ಇಲ್ಲಿ ನಮ್ಮೂರ ಹತ್ರ ಕುರಿ ಮೇಯಿಸ್ತಾಯಿದ್ರು ಸ್ನೇಹಿತರೆ. ಇಲ್ಲಿ ಮೇಯ್ತಾವೆ. ಯಾವ ಊರವ್ರು ನೋಡೋಣ ಬನ್ನಿ, ಕೇಳ್ತೀನಿ. ಎಷ್ಟು ದೂರದಿಂದ ಬಂದಿದ್ದರು. ನಮ್ಮೂರ ಕಡೆಗೆ ಬರ್ತಾ ಇರ್ತಾರೆ ಅವಾಗವಾಗ ಕುರಿಗಳು, ಯಾಕಂದರೆ ಇಲ್ಲಿ ಮೇವುಗಳು ಚೆನ್ನಾಗದೆ. ಇಲ್ಲಿ ಕೂತವ್ರೆ ಯಜಮಾನ್ರು, ಕುರಿ ಯಜಮಾನ್ರು. ಅವ್ರಿಗೂ ಮೊಬೈಲ್ ಹುಚ್ಚು ನನ್ನಂಗೇನೆ, ಮೊಬೈಲ್ ನೋಡ್ಕೊಂಡು ಕೂತವ್ರು ನೋಡ್ರಿ ಇಲ್ಲಿ. ಕೇಳ್ತೀನಿ ಬರ್ರಿ. ಕುರಿ ಬಂಡೆ ಹೊಡ್ಸವ್ರು ಒಂದು ಟೈಮು. ಯಜಮಾನ್ರೆ, ಯಾವ ಊರವರು?
ಶರತ್ ಕಡ
ಸಿರಪಕ್ಕ.
ಹಳ್ಳಿ ಪಟ್ನಾಳ್.
ನಿಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಅಬ್ಬಿ.
ಅಭಿ ಅಂತನಾ? ಎಷ್ಟನೇ ಸ್ಕೂಲ್ ಓದಿ ಹೋಗಿದ್ದೀರಾ?
ಇಲ್ಲ,
ಸ್ಕೂಲ್ ಹೋಗಿಲ್ಲ. ಒಂದನೇ ಕ್ಲಾಸ್ ಓದಲಿಲ್ವೇ?
ಎಂಟು ಓದಿದ್ವಿ.
ಎಂಟನೇ ಕ್ಲಾಸ್ ಓದಿದ್ದೀರಾ? ಅವಾಗಿಂದನೂ ಇದೇ ಇದು. ನಿಮ್ಮ ತಂದೆಯವರು
ನಮ್ಮ ತಂದೆಯವರು ಇದೆ ಊರಲ್ಲಿ.
ಊರಲ್ಲಿದ್ದಾರೆ. ಅಲ್ಲಿ ಜಮೀನು ಎಷ್ಟು ಆಯ್ತು ನಿಮಗೆ?
ನಮ್ಮ ಮೂರು ಎಕರೆ ಐತಿ.
ಮೂರು ಎಕರೆ. ನಿಮ್ಮ ಅಣ್ಣ ತಮ್ಮಂದಿರು ಯಾರೂ ಇಲ್ವೇ?
ಅದಾನೊಬ್ಬ.
ಒಬ್ಬ ತಂಗಿ, ಅಕ್ಕ?
ಅಕ್ಕ ಕೊಟ್ಟ ಮನೆಗೆ ಹೋಗ್ಯಾಳ.
ನಿಮ್ಮಮ್ಮರು
ನಮ್ಮ ಅಮ್ಮಾರ ಊರಲ್ಲೇ.
ಊರಲ್ಲಿದ್ದಾರೆ. ನೋಡಿ ಸ್ನೇಹಿತರೆ, ಎಲ್ಲ ಇದು ಬಂದ್ಬಿಟ್ಟು ನೀವು ಇದೇ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಕುರಿನೇ. ಯಾಕೆ ಸ್ಕೂಲ್ಗೆ ಹೋಗಿಲ್ಲ, ಜಾಸ್ತಿ ಓದಲಿಲ್ಲ?
ನಮಗೆ ಓದೋಕೆ ಇದಾಗಲಿಲ್ಲ, ಅದು ಓದಲಿಲ್ಲ.
ಹ್ಞೂ, ಅದು ಸರಿನೋ? ಈಗ ಕುರಿ ಮೇಯ್ಸೋದ್ ಬಗ್ಗೆ ಇದು ಸರಿನೋ?
ಇದೇ ನಮಗೆ ಸರಿ.
ಇದೇ ಸರಿನಾ? ಹೆಂಗೆ ಇದೆ ಸರಿ?
ನಮಗೆ ಆದಾಯ ಇರೋದೇ ಇದ್ರಾಗ.
ಇದರಲ್ಲೇ ಆದಾಯ ಇರೋದು.
ಹ್ಞೂ,
ಯಾವ ಥರ ಆದಾಯ ಮಾಡ್ತೀರಿ ನೀವು?
ನಾವಿನ್ನು ಮರಿ ಆಗ್ತಾವಲ್ಲ, ಮರಿ ಮೇಯ್ತೇವೆ.
ಹ್ಞೂ, ಕುರಿ ಮೇಯಿಸ್ಕೊಂಡು ಅವ್ನು ಮಾತಾಡ್ತೀನಿ ತಡೀರಿ, ಏನು ಹೇಳ್ತಾರಂತ. ಅವ್ರು ಎಷ್ಟನೇ ಕ್ಲಾಸ್ ಓದಿದಾರು ಏನು ಅಂತ.
ರಾಜು ಅಂತ.
ಎಷ್ಟನೇ ಕ್ಲಾಸ್ ಓದಿದ್ದಿ ನೀನು?
ಏನಣ್ಣ?
ಎಷ್ಟನೇ ಕ್ಲಾಸ್ ಓದಿದ್ದಿ?
ಎಷ್ಟು ತಿಂಗಳು?
ಎಷ್ಟನೇ ಕ್ಲಾಸ್ ಓದಿದ್ಯಾ?
ಎಷ್ಟನೇ ಕ್ಲಾಸ್ ತರಗತಿ?
B S L C.
S L C ಓದಿದ್ಯಾ? ಮುಂದಕ್ಕೆ ಓದಲಿಲ್ಲ?
ಮುಂದಕ್ಕೆ ಓದಲೇ ಇಲ್ಲ.
ಓದ್ಬೇಕನ್ನಿಸ್ತಿಲ್ವೇ?
ಅನ್ನಿಸ್ತಾ ಇಲ್ಲ ಅಣ್ಣ, ಅನಿಸಿಲ್ಲ.
ಹ್ಞೂ,
ಅದೇ ಚಿಕ್ಕ ವಯಸ್ಸಿಗೆ ಕುರಿಯಾಗಿ ಬಂದ್ಬಿಟ್ಟು.
ಕುರಿ ಬಂದ್ಬಿಟ್ರಾ? ನಿಮ್ಮ ಎಷ್ಟಿದೆ ಕುರಿ?
ಹ್ಞೂ, ನನ್ನ ಒಂದು ನೂರೈದು ನೂರು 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 ನೂರೈದು.
ಆರುನೂರು ಇದ್ದಾವೆ. ನೂರು. ನಿಮ್ಮ ತಂದೆ ತಾಯಿ?
ನಮ್ಮ ತಂದೆ ತಾಯಿ, ತಂದೆ ಇಲ್ಲ, ತಾಯಿ ಇದ್ದಾರೆ.
ತಾಯಿ ಇದ್ದಾರೆ. ನಿಮ್ಮ ತಂದೆಯವರು ಕುರಿ ಅವಣಿಸಿದ್ರೆ ನೀವು ಕುರಿ, ನೀನು ಮಾತ್ರ ನೀನೇನೆ ಇಷ್ಟು ಮಾಡ್ಕೊಂಡ್ರಾ?
ಇಲ್ಲ ಇಲ್ಲ ಇಲ್ಲ, ನಾನು ಮಾತ್ರ. ಹಾಂ, ನಾನೇ ಎಷ್ಟು ಮಾಡ್ರಿ.
ನೋಡಿ ಸ್ನೇಹಿತರೆ, ನಮ್ಮ ಹುಡುಗ ನಾಚಿಕೊಂಡು ಹೋಯ್ತಾ ಇದ್ದ. ಬೇರೆಯವ್ರು ತಿಳ್ಕೋಬೇಕು, ಇವನು ಎಸ್ ಎಲ್ ಸಿ ಬಿಟ್ಟು ಇದನ್ನೇ ಒಂದು ಜೀವನ ಕಾಣ್ಕೊಂಡು ನೂರು ಕುರಿ ಮಾಡ್ಕೊಂಡವ್ರೆ, ಮುಂದೆ ಅವ್ರಿಗೆ ನೂರು ಸಾವಿರ ಆಗಲಿ ಅಂತ ನಾನು ತಿಳಿಸ್ತೀನಿ. ಆಮೇಲೆ ಕುರಿ ಎಲ್ಲ ನೀವು ಯಾವಾಗ ಬಂಡೆ ಕಟ್ ಮಾಡಿಸ್ರಿ?
ಅಲ್ಲೇ ಒಂದು ತಿಂಗಳಾಯ್ತಣ್ಣ.
ಒಂದು ತಿಂಗಳಾಯ್ತಾ ಬಂಡೆ ಕಟ್ ಮಾಡಿಸಿ?
ಹ್ಞೂ ಹ್ಞೂ ತಿಂಗಳಾಯ್ತು.
ಟಗರುಗಳು ಎಷ್ಟಿದಾವು?
ಟಗರುಗಳು ಒಂದು ಐವತ್ತೈದು ಅಣ್ಣ.
ಐವತ್ತೈದು.
ಹ್ಞೂ, ಕುರಿ ಒಂದು ನಾನ್ನೂರು ಇದಾವೆ.
ಕುರಿ ಎಲ್ಲ ಟೋಟಲ್ ನಿಮ್ಮ ಒಬ್ರವೇನೋ ಬೇರೆ ಬೇರೆ ಇದಾವ?
ನಮ್ಮ ನಮ್ಮ ಮಾವರವು ನನ್ನವು ಇದೆ ಕೂಡ.
ಇದ್ದಾವೆ.
ಹಾಂ, ಆಡುಗಳು ಒಂದು ಇಪ್ಪತ್ತಿದೆ ಅಣ್ಣ.
ಇಲ್ಲಿ ಆಡುಗಳಿದಾವ? ಹ್ಞೂ, ಡೈರೆಕ್ಟ್ ನೀವು ಸಿರಾದಿಂದ ಬಂದ್ಬಿಟ್ರೆ ಇಲ್ಲಿಂದ ಬರ್ಲಿಕ್ಕೆ ಎಷ್ಟು ದಿನ ತಗೊಂಡ್ರಿ?
ಏ ಆಡು ಎರಡು ವರ್ಷ ಆಯಿತು. ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ಇಲ್ಲಿ ಬಂದಿದ್ದೀವಿ.
ಹ್ಞೂ, ಅಲ್ಲಿಗೆ ಹೋಗಿರೋ ಕೊಳ್ಳೇಗಾಲ?
ಹ್ಞೂ, ಕೊಳ್ಳೇಗಾಲದಿಂದ ತಿರ್ಗಾ ಆಂಧ್ರ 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 ಕಡೆ ಹೋಯ್ತು.
ಹ್ಞೂ, ಆಂಧ್ರ ಕಡೆ ಹೋಗಿದ್ದೀರಿ ಬೈತೀರೀಗ.
ಹ್ಞೂ, ನಮ್ಮೂರ ಕಡೆ ಹೋಗಲ್ಲ ನಾವು, ಯಾವಾಗ ಹಬ್ದಾಗ ಹೋಯ್ತಾ ಇರ್ತೀವಿ.
ನಿಮ್ಮೂರ್ಗೆ ಹೋಗೋದು ಯಾವಾಗ? ಹಾಂ, ಹ್ಞೂ ಹ್ಞೂ.
ಹ್ಞೂ,
ಕುರಿ ಬಂಡಾಲ ಯಾವಾಗ ಕಟ್ ಮಾಡಿಸ್ರಿ?
ಅಲ್ಲೇ ಒಂದು ತಿಂಗ್ಳು ಆಯ್ತಣ್ಣ.
ಈಗ ಯಾವ ಕೊಡೋವಿಲ್ವ ನಿಮ್ಮವು?
ಇಲ್ಲ ಅವೆಲ್ಲ ನಾವು ಬಕ್ರಿ ಮಾತ್ರ ಸೀಸನ್ ಬಕ್ರಿ ಕೊಟ್ಟಿದ್ದೀವಿ.
ಹ್ಞೂ, ಆಡುಗಳು ಎಷ್ಟಿದಾವು?
ಆಡುಗಳು ಒಂದೆಲ್ಲ ಇಪ್ಪತ್ತು ಇಪ್ಪತ್ತೈದು ಇದೆ.
ಟೋಟಲ್ ಒಂದು ನಾವು ಒಂದು ಆರು ಜನ, ಅವರೊಂದು ಇನ್ನೊಬ್ಬ ಇನ್ನೊಂದು ಗುಂಪಿದೆ, ಅವರೊಂದು ಐದು ಜನ ಇದ್ದಾರೆ.
ಹ್ಞೂ. ಎಲ್ಲಿ ಮಂದಿ ಹಾಕಿದ್ದೀರಿ ಇವಾಗ?
ಏ ಕೆಳಗಡೆ ಇದೆಯಲ್ಲ ಡೌನು, ಹಾಂ ಡೌನಲ್ಲಿದ್ದೀವಿ.
ಹಾಂ, ಡೌನ್ ಡೌನು ಅಲ್ಲಿದ್ದೀರಾ? ಏನಾರ ಕಾಸು ಗೀಸು ಕೊಟ್ಟಾರ ಮಂದಿ ಹಾಕಿದ್ರೆ?
ಏ ಏನಣ್ಣ ಇಷ್ಟ ಇಷ್ಟ ಕೊಡ್ತಾರೆ, ಕೊಟ್ಟಾರು ಕೊಟ್ಟಾರು, ಬಿಡಾರು ಬಿಟ್ಟಾರು ಅಷ್ಟೇ.
ಹಾಂ ಹಾಂ.
ಹ್ಞೂ ಯಾರೋ ಒಬ್ರು ಕೊಡೋದು.
ಈಗ ನಿಮಗೆ ಹುಷಾರು ತಪ್ಪೋದ್ರೆಲ್ಲ ನೀವೇ ಇಂಜೆಕ್ಷನ್ ಮಾಡ್ಕೊಂಡಿರೋ ಹೆಂಗಂತ?
ಏ ಎಲ್ಲ ನಾವೇ ಮೆಡಿಸನ್ನು ಪ್ರತಿಯೊಂದೂ.
ಹಾಂ, ನೀವೇ. ಹ್ಞೂ.
ಹ್ಞೂ ಎಲ್ಲ ಉಚ್ಕೊಂತವೆ, ಅವು ಮೆಡಿಸನ್ ಹಾಕ್ತಾ ಇರ್ಬೇಕು.
ಹಾಂ ಹಾಂ ಹಾಂ. ಇದೇ ಊರು ಪಕ್ಕನೇ.
ಹಾಂ ಹಾಂ ನಾವು ಅಲ್ಲೇ ಮೂರು ವರ್ಷಕ್ಕಿಟ್ಲು ಬರ್ತಾ ಇದ್ವಿ ಕಂಟಿನ್ಯೂಸ್ ಆಗಿ.
ಹ್ಞೂ. ಮೂರು ವರ್ಷಕ್ಕೆ ಬರ್ತಾ ಇದ್ದೀರಾ? ಏನು ಇಲ್ಲೇನು ಪ್ರಾಬ್ಲಮ್ ಇಲ್ಲ, ಪರವಾಗಿಲ್ಲ.
ಏನಿಲ್ಲ ಅಣ್ಣ ಪ್ರಾಬ್ಲಮ್,
ನಿಮ್ಗೇನು ಇದ್ರಲ್ಲಿ ಆದಾಯ ಕಾಣಿಸ್ತಾ ಐತೆ?
ಯಾವುದೇ ಕಾಣಿಸ್ತಿದೆ ಅಣ್ಣ.
ಹಾಂ. ವರ್ಷಕ್ಕೆ ಎಷ್ಟು ಮಾರಿರಿ? ತಿಂಗಳು ಬ್ಯಾಚ್ ಮಾರಿರೋ ಇಲ್ಲ
ಇಲ್ಲ ಅವು ಒಂದು ಸತಿ ಮರಿ ಹಾಕಿದ್ರೆ ಮೂರು ತಿಂಗಳಿಗೆ ಮಾರ್ಕೊಂಬಿಡ್ತವೆ, ಮೂರು ತಿಂಗಳಿಗೆ ಮಾರ್ಬಿಡ್ತವೆ.
ಮೂರು ತಿಂಗಳು ಮಾರ್ಬಿಡ್ತೀರಿ? ಎಷ್ಟು ಮರಿ ಮಾರ್ತೀರಿ?
ಅವಾಗ ಒಂದು ನಲ್ವತ್ತು ಐವತ್ತು,
ಹಾಂ, ಒಂದು ತಲೆ ಹೆಂಗೆ ಮಾರ್ತೀರಿ?
ಒಂದು ಮರಿ ಆರು ಸಾವಿರ ಏಳು ಸಾವಿರ, ಮೂರು ತಿಂಗಳು ಮರಿ ಮೂರು ತಿಂಗಳಿಗೆ ಮಾರ್ಕೊಂಬಿಡ್ತವೆ.
ಹಾಂ, ಮೂರು ತಿಂಗಳು ಮರಿನಾ? ಹ್ಞೂ. ಮಡ್ಗಲ್ರಿ ಮೂರು ತಿಂಗಳ ಮೇಲೆ?
ಏ ಇಲ್ಲ ಜಾದ್ರ ಮೇಲೆ ಮುಡ್ಗಲ್ಲ, ಓಟು ಜಾಸ್ತಿ ಮೆಡಿಸನ್ ಹಾಕ್ತಾ ಇರ್ತೀವಲ್ಲ, ಈ ಹಿಂದುಗಳೇ ಇದಿರ್ತಾವಲ್ಲ ಹಿಂದುಗೊಟ್ಟು, ಅವು ಬೇಗ ಮಾರಲ್ಲ, ಅವನ್ನ ಹಿಡ್ಕೊಂಬಿಟ್ರಿ ಸೇಲ್ ಮಾಡ್ತಾ ಇರ್ಬೇಕು ಅವಾಗ ಅವಾಗ ಅವಾಗ.
ಹಾಂ. ಹ್ಞೂ. ಹಾಂ, ಮಾರಲ್ದು. ಹಾಂ ಹಾಂ ಹಾಂ.
ಸೇಲ್ ಮಾಡಿದ್ರೆ ಮಾತ್ರ ನಮ್ಗೆ ಆದಾಯ.
ಅದರಿಂದ ನೀವೇನು ಮಾಡ್ತೀರಿ, ಮೂರು ತಿಂಗಳು ಒಂದು ಬ್ಯಾಚು ಮಾರ್ಬಿಡ್ತೀರಿ?
ಮೂರು ತಿಂಗಳಿಗೆ ಕೊಟ್ಬಿಡ್ತೀವಿ. ಹ್ಞೂ ಅಲ್ಲೇ ಎರಡು ತಿ ಮೂ ಇಲ್ಲಿ ಬಂದು ನಾಳೆ ಮೂರು ಸತಿ ಕೊಟ್ಟಿದ್ದೀವಿ.
ಮೂರು ಸತಿ ಕೊಟ್ಟಿದ್ದೀರಿ.
ಇಲ್ಲಿ ಮೆಳಿಗೆ ಮೆಟ್ಲು ಅಲ್ಲೊಂದು ಸತಿ ಕೊಟ್ಟಿವಿ, ಇಲ್ಲಿ ಕ ಆರವಳ್ಳಿ ಆರವಳ್ಳಿ ಒಂದು ಸತಿ ಕೊಟ್ವಿ, ಇಲ್ಲೊಂದು ಸತಿ ಕೊಡ್ಬೇಕು ಈಗ.
ಮಲ್ಲಿಗೆ ಮಟ್ಲು. ಹ್ಞೂ ಹ್ಞೂ. ನೋಡಿ ಸ್ನೇಹಿತರೆ, ಮೂರು ತಿಂಗ್ಳಿಗೊಂದು ಬ್ಯಾಚು ಮಾರ್ಬಿಡ್ತಾರೆ ಕುರಿಗಳು. ಯಾಕೆ ಅಂದರೆ ಮಡಿಕೊಂಡ್ರೆ ನೆಕ್ಸ್ಟ್ ಬ್ಯಾಚ್ಗೆ ತೊಂದರೆ ಆಯಿತು ಅಂದ್ಬಿಟ್ಟು ಈ ಥರ ಸೇಲ್ ಮಾಡ್ಕೊಂಡು ಮೈತಾ ಇರ್ತಾರೆ, ಬೇಕಾದ ಮಡಿಕೋತಾರೆ. ವಾತ್ ಆಡುಗಳು ಎಷ್ಟವೆ ಅಂದರೆ?
ಒಂದು ಆಡುಗಳು ಇಪ್ಪತ್ತೈದು ಇದೆ.
ಕುರಿ ಎಲ್ಲ ಮೇಯ್ಕೊಂಡು ಒಯ್ತಾವೆ ಸ್ನೇಹಿತರೆ. ಮಳೆ ಬಿದ್ದದಕ್ಕೆ ಚೆನ್ನಾಗಿ ಹಸ್ರೈತೆ. ಅವರು ಬೆಳಗ್ಗೆ ಬಿಟ್ಕೊ ಬಂದವರು, ಅವರು ಅವ್ರ ಹಿಂದೆ ಹೋಗಿ ಹೋಗಿ ಅವ್ರಿಗೂ ಸಾಕಾಗಿರ್ತದೆ.
ಬೆಳಿಗ್ಗೆ ಒಂದು ಹತ್ತುವರೆ ಬಿಟ್ಟವ್ರು ಸಾಯಂಕಾಲ ಒಂದು ಏಳುವರೆ ಕೊಡ್ತೀವಿ.
ಮಳೆ ಎಲ್ಲ ಹೆಂಗೆ ನಿಮ್ಮ ಕಡೆ?
ಏ ನಮ್ಮ ಕಡೆ ಮಳೆ ಇಲ್ಲ ಅಣ್ಣ, ಈ ಕಡೆನೇ ಜಾಸ್ತಿ.
ಅಲ್ಲಿ ಮಳೆ ಇಲ್ವಂತೆ ನಿಮ್ಮ ಕಡೆ?
ಏ ನಮ್ಮ ಕಡೆ ಮಳೆ ಇಷ್ಟೊಂದಿಲ್ಲ,
ಬಳ್ಳಾರಿ ಆ ಕಡೆಗೆಲ್ಲ ಮಳೆ ಅಂತೆ.
ಆ ಕಡೆ ಹೋಗಿಲ್ಲಣ್ಣ.
ಹ್ಞೂ.
ಹ್ಞೂ.